ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
2023-24ನೇ ಸಾಲಿನಲ್ಲಿ ಕೆಡಿಸಿಸಿ ಬ್ಯಾಂಕ್ 23.04 ಕೋಟಿ ರೂಪಾಯಿ ನಿಕ್ಕಿ ಲಾಭ ಗಳಿಸಿದೆ. ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್. ಎರಡು ದಿಗ್ಗಜ ದೇವರುಗಳ ಸನ್ನಿಧಾನದಲ್ಲಿ ಅನ್ನಪ್ರಸಾದ ಸ್ವೀಕರಿಸಿದ 5,000ಕ್ಕೂ ಹೆಚ್ಚಿನ ಭಕ್ತರು. ಕಾನಗೋಡ ಬಳಿ ಬಸ್ ಹಾಗೂ ಕಾರಿನ ನಡುವೆ ಭೀಕರ ರಸ್ತೆ ಅಪಘಾತ, ಓರ್ವನ ಸಾವು. 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದ ಉಪೇಂದ್ರ ಪೈ ಇವರಿಗೆ ಮಾರಿಕಾಂಬಾ ಯುವಕ ಮಂಡಳಿಯಿಂದ ಸನ್ಮಾನ. ಸೆಪ್ಟೆಂಬರ್ 17ರಂದು ವಿಷ್ಣು ಮಠದಲ್ಲಿ ಅನಂತ ಚತುರ್ದಶಿ ನಿಮಿತ್ತ ಸಾರ್ವಜನಿಕ ಅನ್ನಸಂತರ್ಪಣೆ. ರಾಮು ಕಿಣಿ. ಪ್ರಜಾಪ್ರಭುತ್ವದಲ್ಲಿ ಮಾತನಾಡುವವರಿಗೆ ವಿವೇಚನೆ ಇರಬೇಕು. ಶಾಸಕ ಶಿವರಾಮ್ ಹೆಬ್ಬಾರ್. ಕಾಡು ಪ್ರಾಣಿಗೆ ಡಿಕ್ಕಿ ಹೊಡೆದು ಮೃತಪಟ್ಟ ಬೈಕ್ ಸವಾರ ರಮೇಶ ಕುಡಿಯ. ಕುಮಟಾ ಸಾರ್ವಜನಿಕ ಗಣಪನ ಎದುರು ಸನ್ಮಾನಕ್ಕೊಳಗಾದ ನಿವೃತ್ತ ಪಿಎಸ್ಐ ರಘು ಕಾನಡೆ. ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ಉತ್ತಮ ಸಾಧನೆ ತೋರಿದ ಇಖ್ರಾ ಶಾಲೆಯ ವಿದ್ಯಾರ್ಥಿಗಳು. ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣ ಕಾರ್ಯದಿಂದಾಗಿ ಅನಂತ ವೃತ ಪೂಜೆಗೆ ಅವಕಾಶವಿಲ್ಲ. ದೇವಸ್ಥಾನದ ಆಡಳಿತ ಮಂಡಳಿ.
104 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ 2023-24ನೇ ಸಾಲಿನಲ್ಲಿ 23.04 ಕೋಟಿ ರೂಪಾಯಿ ಲಾಭ ಗಳಿಸಿದೆ ಎಂದು ಶಾಸಕರು ಹಾಗೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರು ಆಗಿರುವ ಶಿವರಾಮ್ ಹೆಬ್ಬಾರ್ ಬ್ಯಾಂಕಿನ ಕೇಂದ್ರ ಕಚೇರಿಯಲ್ಲಿ ನಡೆಸುತ್ತಿರುವ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್, ನಿರ್ದೇಶಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಉಪಸ್ಥಿತರಿದ್ದರು.
ಇತಿಹಾಸ ಇಲ್ಲ. 15 ಕೋಟಿ ದುಡಿಯೋ ಬಂಡವಾಳ ನಿಮಗೆಲ್ಲ ಡೀಟೇಲ್ ಕೊಟ್ಟಿದ್ದೇನೆ. ದುಡಿಯೋ ಬಂಡವಾಳ ಹೊಂದಿದೆ ಇವತ್ತು 3097 ಕೋಟಿ ಸಾಲ ಬಾಕಿ ಇದೆ. ಎಲ್ಲದಕ್ಕಿಂತ ವಿಶೇಷ ಅಂದರೆ 3000 ಕೋಟಿಯಲ್ಲಿ ನಾವು 1340 ಕೋಟಿ ಅಂದರೆ ಸರಿಸುಮಾರು 44 ಭಾಗದಷ್ಟು ಹಣವನ್ನು ಜಿಲ್ಲೆಯ ಕೃಷಿಗಾಗಿ ಕೊಟ್ಟಿದ್ದೇವೆ. ಒಟ್ಟು ಜಿಲ್ಲೆಯಲ್ಲಿದ್ದಂಥ 1,10,000 ರೈತರಲ್ಲಿ 10,000 ರೈತರನ್ನು ಹೊರತುಪಡಿಸಿದೆ 1 ಲಕ್ಷ ರೈತರಿಗೆ ಅಜಮಾಸ್ 85% ರೈತಾಪಿ ಸಮುದಾಯಕ್ಕೆ ನಮ್ಮದೊಂದೇ ಮಧ್ಯವರ್ತಿ ಬ್ಯಾಂಕ್ ಇವತ್ತು ಸಾಲ ಕೊಡ್ತಾ ಇದೆ. 23 ಕೋಟಿ 4 ಲಕ್ಷ ರೂಪಾಯಿ, 23.4 ಕೋಟಿ ರೂಪಾಯಿ ನಾವು ಈ ವರ್ಷ ನಿವ್ವಳ ಲಾಭವನ್ನು ಗಳಿಸಿದ್ದೇವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ NPA ಪ್ರಮಾಣ, ವಸೂಲಾತಿ ಆಗದೇ ಹೋದಂಥ ಹಣದ ಪ್ರಮಾಣ ಮೊಟ್ಟ ಮೊದಲನೇ ಬಾರಿಗೆ 2.01% ಇದೆ ಅನ್ನತಕ್ಕಂಥದ್ದು ಈ ಬ್ಯಾಂಕಿನ ಆರೋಗ್ಯ ಹೇಗಿದೆ ಅನ್ನೋದನ್ನು ತೋರಿಸುತ್ತೆ. ಒಂದು ಬ್ಯಾಂಕಿನ ಆರೋಗ್ಯ ಗೊತ್ತಾಗಬೇಕಾಗಿದ್ದು ಆ ಬ್ಯಾಂಕಿನ ಕೇವಲ ಲಾಭ ಮಾತ್ರವಲ್ಲ, ಆ ಬ್ಯಾಂಕಿನ NPA ಪ್ರಮಾಣ ಮತ್ತು ವಸೂಲಾತಿಯ ರೀತಿ, ವಸೂಲಾತಿಯ ಪ್ರಮಾಣ ರಿಸರ್ವ್ ಬ್ಯಾಂಕ್ ಇಂಡಿಯಾ ನಮ್ಮನ್ನು ಗುರುತಿಸ್ತಕ್ಕಂಥದ್ದು ಮತ್ತು ನಮಗೆ ಸವಲತ್ತು ಕೊಡ್ತಕ್ಕಂಥದ್ದು. ಇದರ ಆಧಾರದ ಮೇಲೆ ಹೊಸ ಬ್ರಾಂಚ್ಗಳಿಗೆ, ಹೊಸ ಸಿಬ್ಬಂದಿಗಳ ನೇಮಕಾತಿಗೆ, ಇದೆಲ್ಲದಕ್ಕೂ ಬ್ಯಾಂಕಿಗೆ ಅನುಮತಿ ಕೊಡ್ತಕ್ಕಂಥದ್ದು ರಿಸರ್ವ್ ಬ್ಯಾಂಕ್. ಹಾಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು 2.1ರಷ್ಟು NPA ಪ್ರಮಾಣ ಕಡಿಮೆ ಆಗಿದ್ದಕ್ಕೆ ಬ್ಯಾಂಕ್ ಉತ್ತಮ ಬ್ಯಾಂಕಿನ ಸಾಲಿನಲ್ಲಿ ಸೇರುವುದಕ್ಕೆ ಒಂದು ಅನುಕೂಲ ಆಗಿದೆ. ಒಟ್ಟಾರೆ ಬ್ಯಾಂಕಿನ ಪ್ರಗತಿಯಲ್ಲಿ ಈ ಜಿಲ್ಲೆಯ ರೈತರು, ಈ ಜಿಲ್ಲೆಯ ಸಹಕಾರಿ ಸಂಘದ ಸಹಕಾರಿ ಕ್ಷೇತ್ರ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಜಿಲ್ಲೆಯಲ್ಲಿ ಬ್ಯಾಂಕಿನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೆಪಾಸಿಟನ್ನು ಇಟ್ಟಿರ್ತಕ್ಕಂಥ ನಮ್ಮ ಗ್ರಾಹಕರು.
ಸಿರಸಿಯ ಅಯ್ಯಪ್ಪ ನಗರದಲ್ಲಿ ಜಗತ್ತಿನ ಎರಡು ದಿಗ್ಗಜ ದೇವರುಗಳಾದ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ಸನ್ನಿಧಾನದಲ್ಲಿ ನಡೆಯುತ್ತಿರುವ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಪುನೀತರಾಗಲು ಭಕ್ತ ಸಮೂಹ ಹರಿದು ಬಂದಿದ್ದು, ಈ ಮಹಾ ಅನ್ನಪ್ರಸಾದ ಕಾರ್ಯಕ್ರಮಕ್ಕೆ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಚಾಲನೆ ನೀಡಿದ್ದರು.
ಸರ್, ಒಂದ್ ಸರ್ ತಿರ್ಸ್ರಿ ಸರ. ಒಂದು ಪ್ಲೇಟ್ ತಗೊಂಡು ಹಾಕ್ಬಿಡ. ಇವರು ವೆಂಕಟೇಶ್ ನಾಯ್ಕ ಇಲ್ಲಿದಾರೆ, ಇವರೇ ವೆಂಕಟೇಶ್.
ನೀವು ಫೋಟೋ ವಿಡಿಯೋ ಕಳಿಸಿ ನಂಗೆ. ನೀವು ತೆಗಿರೋ.
ಕಳಿಸ್ತೇನೆ.
ಸೈಡ್.
ನಿಮ್ಮ ಟಾರ್ಗೆಟ್ ದಾಟ್ತದ.
ನಿಧಾನ ಬನ್ನಿ, ನಿಧಾನ ಬನ್ನಿ, ನಿಧಾನ ಬನ್ನಿ. ಯಾಕೆ ಇದು ಮಾಡ್ತೀರಿ? ಎಲ್ಲರಿಗೂ ಆಗತ್ತೆ, ಎಲ್ಲರಿಗೂ ಆಗತ್ತೆ.
ಸಿರ್ಸಿ ತಾಲೂಕಿನ ಕಾನ್ಗೋಡ್ ಸಮೀಪ ನಡೆದ ಬಸ್ ಹಾಗೂ ಕಾರಿನ ನಡುವೆ ನಡೆದ ಅಪಘಾತದಲ್ಲಿ ಕಾರಿನ ಚಾಲಕ ಸಿದ್ದಾಪುರ ಮೂಲದ ಕೊಂಡ್ಲಿ ಗ್ರಾಮದ ಚಂದ್ರಶೇಖರ್ ಬೆಲ್ಲದ್ ಮೃತಪಟ್ಟಿದ್ದು, ಅವರ ಹೆಂಡತಿ ಸುಜಾತ ಬೆಲ್ಲದ್ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಸಿರಸಿಯಿಂದ ಸಾಗರದತ್ತ ಸಾಗುತ್ತಿದ್ದ ಬಸ್ ಹಾಗೂ ಸಿದ್ದಾಪುರದಿಂದ ಸಿರಸಿಗೆ ಬರುತ್ತಿದ್ದ ಕಾರಿನ ನಡುವೆ ಡಿಕ್ಕಿ ಸಂಭವಿಸಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಚಂದ್ರಶೇಖರ್ ಇವರನ್ನು ಕೂಡಲೇ ಆಸ್ಪತ್ರೆಗೆ ಸಾಗಿಸಿದಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟರೆಂದು ತಿಳಿದು ಬಂದಿದೆ.
ಅದೇ ಆರಾಮಿಲ್ಲ, ಅದನ್ನು ಕಷ್ಟ.
<laughs> ಸಿರ್ಸಿಯ ಶ್ರೀ ಮಾರಿಕಾಂಬಾ ಯುವಕ ಮಂಡಳಿಯವರು ಪ್ರತಿಷ್ಠಾಪಿಸಿರುವ ಸಾರ್ವಜನಿಕ ಗಣಪತಿಗೆ 50 ವಸಂತ ದಾಟಿರುವ ಹಿನ್ನೆಲೆಯಲ್ಲಿ ಅದರ ಸವಿನೆನಪಿಗಾಗಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು 1 ಲಕ್ಷ ರೂಪಾಯಿ ದೇಣಿಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮಂಡಳಿಯ ಅಧ್ಯಕ್ಷ ನಾಗೇಶ್ ದೇವಳಿ, ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ ಉಪಸ್ಥಿತರಿದ್ದರು.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ಬರ್ರಿ.
50ರ ಸುವರ್ಣ ಸಂಭ್ರಮದಲ್ಲಿರುವ ಸಿರ್ಸಿಯ ಪ್ರತಿಷ್ಠಿತ ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಮಂಡಳಿಗಳಲ್ಲಿ ಒಂದಾಗಿರುವ ಸಿರ್ಸಿಯ ರಾಯರಪೇಟೆ ಶ್ರೀ ಮಹಾವಿಷ್ಣು ದೇವಸ್ಥಾನದ ಗಣೇಶೋತ್ಸವ ಮಂಡಳಿಯು ಈ ಬಾರಿ ಅನಂತ ಚತುರ್ದಶಿ ವ್ರತ ಹಾಗೂ ಗಣೇಶ ವಿಗ್ರಹದ ಮೆರವಣಿಗೆಯನ್ನು ಅದ್ದೂರಿಯಾಗಿ ಆಚರಿಸಲು ತೀರ್ಮಾನ ಮಾಡಿದೆ. ಸೆಪ್ಟೆಂಬರ್ 17ರಂದು ಮಧ್ಯಾಹ್ನ 12 ಗಂಟೆಯಿಂದ ಶ್ರೀ ಅನಂತ ಚತುರ್ದಶಿ ನಿಮಿತ್ತ ಲೋಕ ಕಲ್ಯಾಣಾರ್ಥವಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಹಾಗೂ ಸೆಪ್ಟೆಂಬರ್ 18ರಂದು ಗಣೇಶನ ವಿಸರ್ಜನೆ ಕೂಡ ನಡೆಯಲಿದೆ. ಇದರ ಮಧ್ಯೆ ದೇಶ ವಿದೇಶ ಕಲಾವಿದರಿಂದ ಭಜನಾ ಕಾರ್ಯಕ್ರಮಗಳು ಕೂಡ ನಿರಂತರವಾಗಿ ದೇವಸ್ಥಾನದ ಶ್ರೀ ಮಹಾಗಣಪತಿಯ ಸನ್ನಿಧಾನದಲ್ಲಿ ನಡೆಸಲಾಗುತ್ತಿದ್ದು, ಸಾರ್ವಜನಿಕ ಭಕ್ತರು ಇದರ ಸದ್ವಿನಿಯೋಗ ಪಡೆದುಕೊಳ್ಳಲು ವಿನಂತಿಸಲಾಗಿದೆ.
ವಿಷ್ಣು ದೇವಸ್ಥಾನದ ಈ ದೇವಸನ್ನಿಧಿಯಲ್ಲಿ ಕಳೆದ 50 ವರ್ಷದಿಂದ, ಅಂದರೆ 49 ವರ್ಷದಿಂದ ಮಹಾಗಣಪತಿಯ ಉತ್ಸವ ಸಂಭ್ರಮದಿಂದ ಮಾಡ್ತಾ ಇದ್ದಾರೆ. ಈ ವರ್ಷದ ವಿಶೇಷತೆಯನ್ನು ನಮ್ಮ ಆನಂದ್ ಕಾಮತ್ರ ಹೇಳ್ತಾರೆ.
ಈ ವರ್ಷ 50ನೇ ವರ್ಷ ಸುವರ್ಣ ಸಂಭ್ರಮದ ವರ್ಷ ಅಂತ ವಿಜೃಂಭಣೆಯಿಂದ ಇವತ್ತು ಈ ಒಂದು ಗಣೇಶೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದೇ ಬರುವ ದಿನಾಂಕ 17ರಂದು ಅನಂತ ಚತುರ್ದಶಿ ವ್ರತವಿದೆ. ಅನಂತ ಚತುರ್ದಶಿಯ ವ್ರತದಂದು ಎಲ್ಲ ಭಕ್ತಾದಿಗಳಿಗೂ ಕೂಡ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಅದೇ ರೀತಿ 18ರಂದು 50ನೇ ವರ್ಷದ ಸಂಭ್ರಮಾಚರಣೆಗೋಸ್ಕರ ವಿಜೃಂಭಣೆಯ ಮೆರವಣಿಗೆಯನ್ನು ಕೂಡ ಗಣೇಶ ವಿಸರ್ಜನೆಗೆ ಈ ಸಲ ಮಾಡಿದ್ದೇವೆ. ಕಾರಣ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತೇನೆ. ಅದೇ ರೀತಿ ಇವತ್ತು ಚತುಷ್ಪ್ರಹರ ಭಜನೆಯನ್ನ ಏರ್ಪಡಿಸಿದ್ದೇವೆ. ಬೆಳಿಗ್ಗೆ 8ರಿಂದ ಸಾಯಂಕಾಲ 8 ಗಂಟೆಯ ತನಕ ದೇಶ ವಿದೇಶಗಳ ವಿವಿಧ ಕಲಾವಿದರುಗಳು ಇವತ್ತು ಭಜನಾ ಸೇವೆಯನ್ನು ನೀಡಲಿದ್ದಾರೆ. ಸಾಯಂಕಾಲ 4ರಿಂದ 8ರ ತನಕ ವಿವಿಧ ಕಲಾವಿದರುಗಳಿಂದ ಉತ್ತಮವಾದ ಒಂದು ಭಜನಾ ಸೇವೆ ನಡೀಲಿಕ್ಕಿದೆ. ದಯವಿಟ್ಟು ಭಕ್ತಾದಿಗಳು ಇದನ್ನು ಕೂಡ ನೋಡಿ ಆಸ್ವಾದಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲ ಭಜಕರು ಬರಬೇಕಂತೇಳಿ ಪ್ರಾರ್ಥನೆ.
ಶಾಸಕ ಮುನಿರತ್ನ ಬಂಧನದ ಕುರಿತು ಪ್ರತಿಕ್ರಿಯಿಸಿರುವ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರ ನಡವಳಿಕೆಯಲ್ಲಿ ವಿವೇಚನೆ ಇದೆ ಹಾಗೂ ಮಿತಿಯೂ ಇದೆ. ಇದನ್ನು ಮೀರಿ ನಡೆದರೆ ಇಂತಹ ಘಟನೆಗಳೆಲ್ಲವೂ ಆಗುತ್ತದೆ. ಮಾತನಾಡುವಾಗ ನಮ್ಮ ಮೇಲೆ ನಾವು ಎಚ್ಚರಿಕೆ ಇಟ್ಟುಕೊಂಡರೆ ಆರೋಗ್ಯಕ್ಕೆ ಒಳ್ಳೆಯದು ಎಂದರು. ನಾಗಮಂಗಲದಲ್ಲಿ ಗಣೇಶನ ಮೂರ್ತಿ ಮೆರವಣಿಗೆ ಮೇಲೆ ದಾಳಿ ನಡೆದಿರುವುದು ದುರದೃಷ್ಟಕರ ಘಟನೆಯಾಗಿದ್ದು, ಗಲಭೆಗೆ ಕಾರಣೀಭೂತರಾದ ಯಾವುದೇ ಧರ್ಮೀಯದವರಾದರೂ ಅವರ ಮೇಲೆ ಕ್ರಮ ಕೈಗೊಳ್ಳುವುದರ ಜೊತೆ ಇಂತಹ ಸಮಾಜಘಾತಕ ಶಕ್ತಿಯನ್ನು ದಂಡಿಸಬೇಕು ಎಂದರು.
ಇವತ್ತೇನು IFCಯಲ್ಲಿ ಹೋಗಬೇಕು ಅಂತ ಆಗಿದೆ. ಅದ್ರ ಮೇಲೆ ಅವೇ ಸ್ವತಃ ಅಂತ ಮಾತಾಡಿದ್ದಿದ್ದೆ ಕಾನೂನು ತನ್ನ ಕೆಲಸ ಮಾಡುತ್ತೆ. ಅವಂತ ಮಾತಾಡದೆ ಹೋದ ನಿರ್ದೋಷ ಹೊರಬರ್ತಾರೆ.
ಮುಖ್ಯಮಂತ್ರಿಗಳಿದ್ರು ಅವ್ರ ಮಾತು
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರ ನಡವಳಿಕೆಗೂ ಒಂದು ವಿವೇಚನೆ ಇದೆ, ಪ್ರತಿಯೊಬ್ಬರ ನಡವಳಿಕೆಗೂ ಒಂದು ಲಿಮಿಟೇಷನ್ ಇದೆ. ಯಾವೇ ಇರ್ಬೋದು. I am also legislature. ಪ್ರತಿಯೊಬ್ಬ ನಡವಳಿಕೆ ಬಗ್ಗೆ ಒಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ಗಿಂತ ಮೀರಿ ನಡವಳಿಕೆ ಆದಾಗ ಇಂಥ ಸಂಘಟನೆಗಳೆಲ್ಲ, ಇಂಥ ಘಟನೆಗಳೆಲ್ಲ ಆಗತ್ತೆ. ಸಾಧ್ಯ ಇದ್ದಷ್ಟು ಅಂಥದ್ದಲ್ಲಿ ನಾವು ಎಚ್ಚರಿಕೆಯಿಂದ ಮಾತನಾಡುವಾಗ ನಮ್ಮ ಮೇಲೆ ನಮ್ಗೆ ಎಚ್ಚರಿಕೆ ಇದ್ದ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಅದು ಆ ಘಟನೆ ಕಾರಣೀಭೂತವಾದ ಅದು ಯಾವುದೇ ಧರ್ಮೀಯ ಇರ್ಬೋದು, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರೇ ಇರ್ಬೋದು, ಇಂಥ ಸಮಾಜಘಾತಕ ಶಕ್ತಿಗಳನ್ನು ಯಾರು ತಪ್ಪು ಮಾಡಿದ್ರು ಅವನ್ನ ದಂಡಿಸಲೇಬೇಕು. ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟಾಕೋದಕ್ಕೆ ಯಾವ ಧರ್ಮಕ್ಕೂ ಅವಕಾಶ ಇಲ್ಲ, ಯಾವ ಜಾತಿಗೂ ಅವಕಾಶ ಇಲ್ಲ. ನಾವೆಲ್ಲರೂ ಅಣ್ಣ ತಮ್ಮಂತೆ ಸೋದರ ವಸ್ತುವಿನ ಬಾಳಬೇಕಂತ ಅವಶ್ಯಕತೆ ಇದೆ. ಸಮಾಜದಲ್ಲಿ ಅಲ್ಲಿ ಪುನಃ ನಡೀತಾ ಇರುತ್ತೆ. ಅದಕ್ಕೆ ಸರ್ಕಾರ ಸಾಕಷ್ಟು ಕಠಿಣ ಮಾರ್ಗವನ್ನು ಹುಡುಕಿದೆ ಮತ್ತು ಹುಡುಕುತ್ತೆ. ನಾಗಮಂಗಲ ಘಟನೆ ಅದು ಪೂರ್ವ ನಿಯೋಜಿತವೋ, ಅದು ಸ್ವಯಂಕೃತ ಅಪರಾಧವೋ, ಇವೆಲ್ಲವೂ ತನಿಖೆ ನಂತರದಲ್ಲೇ ನಿಶ್ಚಯ ಆಗಬೇಕು ಹೊರತು ತನಿಖೆ ಬರದೆ ನಾವು ಇಂಥದ್ದೇ ಆಗಿ ಇಂಥವಿಂದೇ ಆಗಿದೆ, ಹೀಗೆ ಆಗಿದೆ ಅಂತೇಳಿ ನಾವು ನಿರ್ದಿಷ್ಟವಾಗಿ ಹೇಳೋದಕ್ಕಾಗೋದಿಲ್ಲ.
ಸ್ಕೂಟರ್ನಲ್ಲಿ ಸಾಗುತ್ತಿದ್ದ ಸಂದರ್ಭದಲ್ಲಿ ಪ್ರಾಣಿಗೆ ಡಿಕ್ಕಿ ಹೊಡೆದು ತೀವ್ರವಾಗಿ ಗಾಯಗೊಂಡಿದ್ದ ಸಿರ್ಸಿ ತಾಲೂಕಿನ ಬಾಳಗದ್ದೆ ಎಂಟಗದ್ದೆಯ ನಿವಾಸಿಯಾಗಿದ್ದ ರಮೇಶ್ ರಾಮ ಕೊಡಿಯ ಇವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮೃತಪಟ್ಟಿದ್ದಾರೆ. ಗಣೇಶ್ ನಗರದಲ್ಲಿ ಕ್ಷೌರಿಕ ಅಂಗಡಿ ನಡೆಸುತ್ತಿದ್ದ ರಮೇಶ್ ಗಣೇಶನ ವಿಸರ್ಜನೆ ಮುಗಿಸಿಕೊಂಡು ಮಧ್ಯರಾತ್ರಿ ಮನೆಗೆ ಹೋಗುವ ಸಂದರ್ಭದಲ್ಲಿ ರಸ್ತೆ ಮೇಲೆ ಮಲಗಿದ್ದ ಹೋರಿಗೆ ಡಿಕ್ಕಿ ಹೊಡೆದು ಗಾಯಗೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರು ಆಸ್ಪತ್ರೆಗೆ ದಾಖಲಾಗಿದ್ದರು. ಸಿರಿಸಿಯ ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ 1986-87ರ ಸಾಲಿನ ಉತ್ತಮ ಅಂಗಸೌಷ್ಠವಕ್ಕೆ ಭಾರತ ಶ್ರೀ ಪ್ರಶಸ್ತಿ ಪಡೆದ ರಘು ಗುತ್ಯಪ್ಪ ಕಾನಡೆಯವರಿಗೆ ಕುಮಟಾದ ಐತಿಹಾಸಿಕ ವ್ಯಾಯಾಮ ಶಾಲೆಯಾದ ಮುನ್ಸಿಪಲ್ ವ್ಯಾಯಾಮ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದ್ದ 51ನೇ ವಾರ್ಷಿಕ ಶ್ರೀ ಗಜಾನನೋತ್ಸವ ಸಮಿತಿಯಿಂದ ಜೀವಮಾನ ಪ್ರಶಸ್ತಿ ಭಿನ್ನವತ್ತಳಿಕೆ ನೀಡಿ ಸನ್ಮಾನಿಸಲಾಗಿದೆ. ಸಿರ್ಸಿಯ ಶ್ರೀ ಹನುಮಾನ್ ವ್ಯಾಯಾಮ ಶಾಲೆಯ ಉತ್ತಮ ಪಟುವಾಗಿದ್ದ ರಘುರವರು 1985-87ರಲ್ಲಿ ಪೊಲೀಸ್ ಇಲಾಖೆ ವೃತ್ತಿಯನ್ನು ಕುಮಟಾದಲ್ಲಿ ನೆರವೇರಿಸುತ್ತಿದ್ದ ಸಂದರ್ಭದಲ್ಲಿ ಮುನ್ಸಿಪಲ್ ವ್ಯಾಯಾಮ ಶಾಲೆಯಲ್ಲಿ ತರಬೇತಿ ಪಡೆದು ರಾಜ್ಯ, ಮೈಸೂರು ದಸರಾ ಉತ್ಸವ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇದರ ಸವಿನೆನಪಿಗಾಗಿ ಈ ವ್ಯಾಯಾಮ ಶಾಲೆಯ ಹಳೆಯ ಪಟು ರಘು ಅವರಿಗೆ ಅಭಿಮಾನಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
72ರಿಂದ 87ರ ತನಕ ನಮ್ಮಲ್ಲೇ ಇದ್ದರು. ಆ ಹೊತ್ತಿಗೆ ನಾನು ಸ್ವಲ್ಪ ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿಯಲ್ಲೂ ಇದೇ ಟ್ರೈನಿಂಗ್ನಲ್ಲಿ ಇದ್ದೆ. ಆ ಹೊತ್ತಿಗೆ ಅವರು ಬಂದಿದ್ದರು. ಇದಕ್ಕೆ ನಮ್ಮ ಶಾಲೆಗೆ ಸೇರಿದರು. ಅದರ ನಂತರ ಒಂದು ವರ್ಷ ಆದಮೇಲೆ ನಾನು ಇಲ್ಲಿ ಬಂದೆ. ಬಟ್ ಅವ್ರದ್ದು ನೋಡಿಕೊಳ್ಳೆ ಅದು ಶಾಂತ ಸ್ವಭಾವ, ಶಾಂತಿ ಇದು ಅಂದರೆ ಬಾಡಿ ನೋಡಿಕೊಳ್ಳೆ ಗೊತ್ತಾಗಬೇಕು ಇವರು ಎಷ್ಟು ಇದಿದ್ದಾರೆ ಅಂತ. ಕಡೆಗೆ ಒಂದು ದಿವಸ ಒಂದು ಚೀಲದಲ್ಲಿ ಎಲ್ಲ ಮೆಡಲು ಎಲ್ಲ ಹಾಕ್ಕೊಂಡು ಇಲ್ಲಿ ತಂದಾರೆ, ಸರ್ಟಿಫಿಕೇಟ್ ಸ್ಟೇಟ್, ಆ ಹೊತ್ತಿಗೆ ಸ್ಟೇಟ್ ಲೆವೆಲಿಂದು ಎಲ್ಲ ಮತ್ತು ಕರ್ನಾಟಕ ಸಿರಿ, ಭಾರತ ಸಿರಿ, ಕರ್ನಾಟಕ ಸಿರಿ ತಂದಿದ್ದರು. ಅದರ ನಂತರ ಅವರು ಭಾರತ ಸಿರಿ ಸಿಕ್ತು. ಈ ಕರ್ನಾಟಕ ಸಿರಿ ತಂದಾಗ ಅವರಿಗೆ ಈ ಫಸ್ಟಿಗೆ ಅವರು ಮೂರನೇ ಇದರಲ್ಲಿ ಪ್ರೈಸ್ ಹೊಡೆದ್ರು ಇಲ್ಲಿ ಮುಲ್ಕಿಲಿ. ಅದರ ನಂತರ ಅವರಿಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸೇರಿಕೊಂಡ್ರು. ಈ ಇವ್ರದ್ದು ಈ ವಿದ್ವನ್ನತೆ ಇದರದ್ದು ಈ ವ್ಯಾಯಾಮದ ಇದು ನೋಡ್ಕೊಂಡು SP ಸಹ ಇಲ್ಲಿ ದೊಡ್ಡ ವ್ಯಾಯಾಮ ಶಾಲೆ, ಇಲ್ಲಿ ನಮ್ಮ ನಾರ್ತ್ ಕ್ಯಾನ್ದಲ್ಲಿ ಇದ್ದದ್ದು ಶಾಲೆ ಅಂದರೆ ನಮ್ಮದು ನಡೀತಾ ಇದ್ದದ್ದು ಆ ಹೊತ್ತಿಗೆ ನಮ್ಮದು ಇದೇ ಶಾಲೆ, ವ್ಯಾಯಾಮ ಶಾಲೆ ಕುಮಟಾ ಮುನ್ಸಿಪಲ್ ವ್ಯಾಯಾಮ ಶಾಲೆ. ಆವಾಗ ಇವರು ಕೇಳ್ಕೊಂಡಿದ್ದು ಅದೇ ಅಷ್ಟೇ ಇದು, ಮತ್ತು ಕುಮಟಾಗೆ ಹಾಕಿದ್ರು. ಇದರಲ್ಲಿ ಎಲ್ಲ ವ್ಯವಸ್ಥೆ ಇತ್ತು, ಚೆನ್ನಾಗಿ ವ್ಯಾಯಾಮ ಮಾಡಾರೆ. ಯಾರ ಹತ್ರ ಒಂದು ಯಾವುದೇ ತಕರಾರು ಇಲ್ಲ ಅವ್ರದ್ದು. 7 ವರ್ಷ ಅವರಿಗೆ, 5 ವರ್ಷ ಹೆಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ 5 ವರ್ಷ ಇರೋದು ಕಡಿಮೆ ಒಂದೊಂದು ಕಡೆಯಲ್ಲಿ ಇರೋದು. ಇವರನ್ನು ಇಟ್ಟರು ಅವರು ಶಾಂತ ಸ್ವಭಾವ ಮತ್ತು ಇದು ಏನು ಪೊಲೀಸ್ ಅಂದರೆ ಗಟ್ಸಿತ್ತ ಇತ್ತು. ಆದರೆ ಇಂಥ ನಮ್ಮ ಕಾನಡೆಯವರಿಗೆ ಮುಂದೆ ಇಲ್ಲಿಂದ ಹೋದ್ರು ಮತ್ತೆ ಮಿಸ್ಟರ್ ಇಂಡಿಯಾ ಅದರಲ್ಲಿ ಮತ್ತು ಇದರಲ್ಲಿ ಇದು ಸಿಕ್ತು. ನಾವು ಇಲ್ಲಿಂದ ಪೇಪರ್ನಲ್ಲಿ ಓದ್ತಿದ್ವಿ. ಬಾಕಿ ಜೀವನದಲ್ಲಿ ಮೇಲೂ ಇದು ಜೀವನ ಕೆಳಗೆ ಮೇಲೆ ಸುಖ ದುಃಖ ಎಲ್ಲ ಬರ್ತದೆ. ಅದನ್ನು ದಾಟ್ಕೊಂಡು ಅವರು ಈಗ ಸದ್ಯಕ್ಕೆ 20ರಲ್ಲಿ ರಿಟೈರ್ ಆಗ್ಯಾರೆ. ಅವರ ಮುಂದಿನ ಜೀವನ ಅವ್ರದ್ದು ಸುಖಮಯವಾಗಲಿ ಮತ್ತು ಅವರು ಆರೋಗ್ಯಯುತವಾಗಲಿ. ಈಗಾದರೂ ಅವರು ಸೇವೆ ಮಾಡ್ತಿದ್ದಾರೆ.
ಈ ವ್ಯಾಯಾಮದ್ದೇ ಅವರು ಮತ್ತು ಇದು ಒಂದು ಜಿಮ್ ತಗೊಂಡು ಈ ಯಂಗ್ ಮಕ್ಕಳಿಗೆ ಸಿರ್ಸಿಲಿ ತಯಾರು ಮಾಡ್ತಿದ್ದಾರೆ ಬಾಡಿ ಬಿಲ್ಡಿಂಗ್. ಅವ್ರು ಸಕ್ಸಸ್ಫುಲ್ ಆಗಲಿ, ವ್ಯಾಯಾಮ ಶಾಲೆ ಚಲೋ ನಡೀಲಿ, ಇವರಿಗೂ ದೇವರು ಹೆಲ್ಪ್ ಕೊಡಲಿ, ಇದು ಹೆಲ್ಪ್ ಕೊಡಲಿ, ಮತ್ತು ಅವರು ಶಿಷ್ಯಂದಿರಿಗೂ ಎಲ್ಲ ಮೆಡಲು ಪ್ರೈಸ್ ಕೊಡುವಂಥ ತಾಕತ್ತು ಕೊಡಲಿ ಅಂತ ಇವರೇ ಅವರು ಅದಕ್ಕೆ ಸಪೋರ್ಟ್ ಆಗಲಿ ಅಂತ ಹೇಳ್ಕೊಳ್ತಾ, ಮುಂದಿನ ಜೀವನ ಇದು ಒಳ್ಳೆಯದಾಗಲಿ ಅಂತ ಹೇಳ್ಕೊಳ್ತಾ ಹರಸುತ್ತಾ ನಾನು ಶ್ರೀ ಗಣಪತಿಗೆ ಬೇಡ್ಕೊಳ್ತಾ ನನ್ನ ನಾಲ್ಕು ಭಾಷೆ.
ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ಚಿಂತೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನದಿಂದ ಇರುವವರು ಯಶಸ್ವಿಗಳಾಗುತ್ತಾರೆ. ಯಶಸ್ಸು ಯಾರೊಬ್ಬರ ಸೊತ್ತೂ ಅಲ್ಲ. ಏಕಾಗ್ರತೆ, ಕಠಿಣ ಪರಿಶ್ರಮ, ಗುರಿಯೆಡೆಗೆ ಸಾಗುವ ಛಲ ಮತ್ತು ಧೈರ್ಯ ನಮ್ಮಲ್ಲಿದ್ದರೆ ಯಶಸ್ಸು ನಮ್ಮ ಅಂಗೈಯಲ್ಲಿರುತ್ತದೆ. ಹೂಗಳ ಗಂಧ ಗಾಳಿಯ ದಿಕ್ಕಿನಲ್ಲಿ ಮಾತ್ರ ಹರಡು, ವ್ಯಕ್ತಿತ್ವದ ತಂತು ಪ್ರತಿಯೊಂದು ದಿಕ್ಕಿನಲ್ಲೂ ಹರಡುತ್ತದೆ ಎನ್ನುವ ಮಾತಿಗೆ ಅಭಿನಯ ಆಗಿರುವ ತಾವು ಪೊಲೀಸ್ ವೃತ್ತಿಯಿಂದ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯವರೆಗೂ ತಮ್ಮ ಗುರುತರ ವ್ಯಕ್ತಿತ್ವ ಹಾಗೂ ವೃತ್ತಿ ನಿಷ್ಠೆಯಿಂದ ಮಾದರಿ ಪೊಲೀಸ್ ಅಧಿಕಾರಿ ಆಗಿರುವುದು ಸಂತಸದ ವಿಷಯ. ದೈಹಿಕ ಕಸರತ್ತು ಆರೋಗ್ಯಕರ ಜೀವನಕ್ಕೆ ಮತ್ತು ಅವರ ಸಂಸ್ಕಾರಕ್ಕೆ ಅವಶ್ಯವೆಂದು ಅರಿತ ತಾವು ನಿರಂತರ ತಾಲೀಮು ನಡೆಸಿ 1981ರಲ್ಲಿ ಮುಲ್ಕಿಯಲ್ಲಿ ನಡೆದ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆಯುವುದರ ಮೂಲಕ ದೇಹದಾರ್ಢ್ಯ ಸ್ಪರ್ಧಾ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದೀರಿ. 1982 ವೃತ್ತಿಯಲ್ಲಿ ಪೊಲೀಸ್ ಆದರೂ ಪೊಲೀಸ್ ವೃತ್ತಿ.
ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸಿರ್ಸಿ ಹಾಗೂ ಚಂದನ ಆಂಗ್ಲ ಮಾಧ್ಯಮ ಶಾಲೆ ನೆರೆಬೈಲ್ ಸಿರ್ಸಿ ಇವರ ಆಶ್ರಯದಲ್ಲಿ ಇತ್ತೀಚೆಗೆ ನಡೆದ 2024-25ನೇ ಸಾಲಿನ ಸಿರ್ಸಿ ತಾಲೂಕಾ ಮಟ್ಟದ 14ನೇ ವರ್ಷದ ವಯೋಮಿತಿಯೊಳಗಿನ ಶಾಲಾ ವಿದ್ಯಾರ್ಥಿಗಳ ಇಲಾಖೆ ಕ್ರೀಡಾಕೂಟದಲ್ಲಿ ಇಕ್ರಾ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ತೋರಿದ್ದಾರೆ. ಬಾಲಕಿಯರ ತಂಡದ 400 ಮೀಟರ್ ರಿಲೇ ಪ್ರಥಮ ಸ್ಥಾನ ಪಡೆದರೆ, 8ನೇ ತರಗತಿ ವಿದ್ಯಾರ್ಥಿ ಫರ್ಹಾನ್ 100 ಮೀಟರ್ ಓಟದಲ್ಲಿ ಪ್ರಥಮ, 6ನೇ ತರಗತಿ ವಿದ್ಯಾರ್ಥಿನಿ ಫರಿಹಾ 600 ಮೀಟರ್ನಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾನೆ. ಮಕ್ಕಳ ಸಾಧನೆಗೆ ಶಾಲಾ ಆಡಳಿತ ಮಂಡಳಿ ಹರ್ಷ ವ್ಯಕ್ತಪಡಿಸಿದೆ. ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣದ ಕಾರ್ಯವು ಭರದಿಂದ ಸಾಗಿದ್ದು, ಈ ಹಿನ್ನೆಲೆಯಲ್ಲಿ ದಿನಾಂಕ 17ರಂದು ಅನಂತವ್ರತ ಪೂಜೆಗೆ ಸಾರ್ವಜನಿಕ ದರ್ಶನ ಹಾಗೂ ಯಾವುದೇ ಸೇವೆಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ಭಕ್ತರು ಸಹಕಾರ ನೀಡಬೇಕೆಂದು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.